ಯಾವುದನ್ನ ಸ್ವೀಕಾರ ಮಾಡಿದ್ರೆ ಸರಿಯಾಗತ್ತ? ಈ ಕಣ್ಣಿನ ಗುಂಟ ಹೋಗಬೇಡ್ರಿ ಅಂತ ಹೇಳಕತ್ತೀನಿ. ಕಣ್ಣು ಹೆಂಗ ಹೇಳ್ತೈತೆ ಹಂಗೆ ಮಾಡಬೇಡ್ರಿ, ಒಂದಿಷ್ಟು ನಿಯಂತ್ರಣ ಮಾಡ್ರಿ. ಆ ಕಣ್ಣುಗಳ ನಿಯಂತ್ರಣವೇ ಎಲ್ಲ ಇಂದ್ರಿಯಗಳ ನಿಯಂತ್ರಣಕ್ಕೆ ದಾರಿ. ಕಾಶಿ ಯಾತ್ರೆಯನ್ನ ಮಾಡಿದವರಿಗೆ ಗೊತ್ತು ಒಂದು ಏನದು ಅಂತಂದ್ರೆ, ವಿಶ್ವನಾಥನ ದರ್ಶನ ಮಾಡಿರ್ತಾರೆ ಅವರು, ಕಾಶಿ ವಿಶ್ವನಾಥನ ದರ್ಶನ ಮಾಡಿರ್ತಾರೆ. ಆ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಅಲ್ಲೊಂದು ಬಜಾರ ಬರ್ತದೆ, ಅದಕ್ಕೆ ಅದ್ರ ಹೆಸರು ಮಾಯಾ ಬಜಾರ್. ಎಷ್ಟು ಚಂದ ಇಟ್ಟಾರ ನೋಡ್ರಿ. ಒಳಗೆ ಹೋಗ್ಬೇಕಾದ್ರೆ ಏನ್ ನಾನಾ ತರದ ಅಂಗಡಿಗಳು ಜಗಜಗ ಜಗಜಗ ಅಂತವ. ಆ ಬಜಾರಕ್ಕೆ ಹೆಸರಿಟ್ಟಾರ ಮಾಯಾ ಬಜಾರ್. ನಮ್ಮ ಹಿಂದಿನ ಹಿರಿಯರು ಬಹಳ ಚಂದ ಹೆಸರಿಡ್ತಿದ್ರು ಮಾಯಾ ಬಜಾರ್. ಒಳಗೆ ಹೋದ ಮೇಲೆ ವಿಶ್ವನಾಥ ಅದಾನ, ಪೂರ್ತಿ ಒಳಗೆ ಹೋದ ಮೇಲೆ ಎಲ್ಲೋ ಒಂದು ಸಂಧ್ಯಾಗ ಮೂಲ್ಯಾಗ ಅದಾನ ವಿಶ್ವನಾಥ. ನೀವೇನಾದ್ರೂ ನದಿಯೊಳಗೆ ಸ್ನಾನ ಮಾಡಿ ಆ ಮಾಯಾ ಬಜಾರದೊಳಗಿನ ವಸ್ತುಗಳನ್ನು ಹಿಂಗೆ ನೋಡ್ಕೊಂತ ಕೇಳ್ಕೊಂತ ನೋಡ್ಕೊಂತ ಕೇಳ್ಕೊಂತ ನಿಂತ್ರಿ ಅಂತಂದ್ರ, ಇದರಾಗ ಸಮಯ ಹರಣ ಮಾಡಿದ್ರಿ ಅಂತಂದ್ರ ಅಲ್ಲಿ ಗುಡಿ ಬಾಗಿಲ ಹಾಕಿಬಿಡ್ತೈತಿ, ಗರ್ಭಗುಡಿ ಬಾಗಿಲ ಹಾಕ್ತದೆ. ಆ ಕಡೆ ವಿಶ್ವನಾಥ ಬೇಕೋ ಈ ಕಡೆ ಮಾಯಾ ಬಜಾರದೊಳಗಿನ ವಸ್ತುಗಳು ಬೇಕೋ ಅನ್ನುವಂಥ ಆಯ್ಕೆ ಇರಬಹುದೇ ಅದು. ನಾನು ಈ ರೀತಿ ಕಲ್ಪನೆ ಮಾಡಿಕೊಂಡೆ. ಇದನ್ನ ದಾಟಿ ಹೋದಾಗ ಮಾತ್ರ ಆತ ಸಿಗಬಲ್ಲನೇ ಹೊರತಾಗಿ ಅಲ್ಲೇ ನಿಂತುಕೊಂಡು ಬಿಟ್ರೆ ಆತನ ಬಾಗಿಲ ಬಂದಾಗ್ತದೆ. ಇಂದ್ರಿಯಗಳನ್ನ ಚಂಚಲಗೊಳಿಸ್ತಕ್ಕಂಥವು ಅಲ್ಲೆದಾವ. ಪ್ರಭುದೇವರು ಬೆಳಗಿನ ವಚನಗಳನ್ನ ಬಹಳ ಬರೀತಾರ. ಐದು ಸರ್ಪಂಗಳಿಗೆ ತನುವೊಂದು ದಂತವೆರಡು, ಸತ್ತ ಹೆಣ ತಿರುಗುವುದ ಕಂಡು ಆನು ಬೆರಗಾದೆ ಗುಹೇಶ್ವರ ಹೇಳ್ತಾರವ್ರು. ಐದು ಸರ್ಪಂಗಳು ಏನ್ ಜ್ಞಾನೇಂದ್ರಿಯಗಳಂತ ಹೇಳಿದ್ನಲ್ಲ, ಅವು ಐದು ಸರ್ಪಗಳಿದ್ದಂಗಂತೆ. ದಂತವೆರಡು. ಕೆಲವು ಜನರು ಉರಗ ತಜ್ಞರಿಗೆ ಗೊತ್ತು, ಎರಡು ಹಲ್ಲಿನ ಹಾವು ವಿಷದ ಹಾವು, ಎರಡು ಹಲ್ಲಿನ ಹಾವು ವಿಷದ ಹಾವು. ಹಿಂಗ ಹಾವು ಕಚ್ಚಿರುವಂತ ಸಂದರ್ಭದಲ್ಲಿ ಒಂದು ಹಲ್ಲು ನಟ್ಟಿತ್ತಂತಂದ್ರೆ ಬಹಳ ಗಾಬರಿ ಆಗೋದಿಲ್ಲ, ಮೂರು ನಾಲ್ಕು ಹಿಂಗ ನಟ್ಟಿದ್ವು ಅಂತಂದ್ರೆ ಗಾಬರಿ ಆಗೋದಿಲ್ಲ. ಎರಡು ಹಲ್ಲುಗಳು ನಟ್ಟಿದ್ರೆ ಮಾತ್ರ ಇದು ವಿಷದ ಹಾವು ಅಂತ ತಿಳ್ಕೊಳ್ತಾರೆ. ದಂತವೆರಡು. ಐದು ಸರ್ಪಂಗಳಿಗೆ ತನು ಒಂದು, ದಂತವೆರಡು, ಸತ್ತ ಹೆಣ ತಿರುಗುವುದ ಕಂಡು ಆನು ಬೆರಗಾದೆ ಗುಹೇಶ್ವರ. ಆ ಎರಡು ಹಲ್ಲುಗಳಿಂದ ಈ ಐದು ಹಾವುಗಳು ಈ ಶರೀರವನ್ನ ಕಚ್ಚಿದಾಗ ಸತ್ತೇ ಹೋಗ್ತಾನೆ ಮನುಷ್ಯ ಅಂತ ಹೇಳ್ತಾರೆ. ಅದೇ ಹೆಂಗ್ರಿ ಅದು ಸಾಧ್ಯ ಏನು? ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ಈ ಬೆಳಗಿನ ಮಾತುಗಳು ತಿಳಿಯೋದು ಸ್ವಲ್ಪ ಕಠಿಣ. ಒಬ್ಬ ರಾತ್ರಿ ಹತ್ತು ಗಂಟೆಗೆ ಹೊಲಕ್ಕೆ ನೀರು ಹಾಸ್ಬೇಕಂತ ಹೊರಟ, ಹೊಲಕ್ಕೆ ನೀರು ಹಾಸ್ಬೇಕಂತ ಹೊರಟ, ಕೈ ಒಳಗೊಂದು ಬ್ಯಾಟ್ರಿ ಹಿಡ್ಕೊಂಡು ಹೊರಟ. ಆ ಬ್ಯಾಟ್ರಿ ಹಿಡ್ಕೊಂಡು ಹೋಗ್ತಾ ಹೋಗ್ತಾ ಮತ್ತೆ ಬ್ಯಾಟ್ರಿ ಹಿಡ್ಕೊಂಡು ಅವ್ರು ಅದನ್ನ ಹಚ್ಚಬೇಕಲ್ಲ, ಹಿಂಗೆ ಹಚ್ತಾ ಹಚ್ತಾ ಇದ್ದ. ಊರು ದಾಟಿ ಒಂದು ಕಾಲು ಕಿಲೋಮೀಟರ್ ದೂರದೊಳಗೆ ಅಲ್ಲಿ ಒಂದು ಸ್ಮಶಾನ ಇತ್ತು. ಆ ಸ್ಮಶಾನ ಅಂದ ಕೂಡಲೇ ಯಾರಿಗಾದ್ರೂ ಭಯನ ಅಲ್ಲ, ಸ್ವಲ್ಪ ಅಲ್ಲೇನಿರೋದಿಲ್ಲ ಅಂದ್ರೂ ಭಯ ಇದ್ದೇ ಇರುತ್ತಲ್ಲ. ಅವ ಸ್ಮಶಾನದ ಕಡೆಗೆ ಹಿಂಗ ಆ ಬ್ಯಾಟ್ರಿನ ಹಾಕಿದ. ಅಲ್ಲೊಬ್ಬ ಬರೇ ಮೈಲ್ ಕುಂತಿದ್ದ, ಅಲ್ಲೊಬ್ಬ ಬರೇ ಮೈಲ್ ಕುಂತಿದ್ದ. ಸ್ಮಶಾನದಾಗ ಒಬ್ಬ ಬರೇ ಮೈಲ್ ಕುಂತಾನಂದ್ರೆ ಯಾರಿಗಾದ್ರೂ ಸ್ವಲ್ಪ ಪ್ರಾರಂಭ ಆಗೋದಲ್ರಿ ಭಯ. ಇವ ಯಾರು ನೀವು ಅಂದ. ನಾ ಯಾರ ಯಾಕಿರ್ಲಿ, ನಿನಗೇನ್ ಬೇಕಾಗೈತೆ ಅದನ್ನ ತಗೊಂಡು, ನೀ ಎದಕ್ ಹೊಂಟಿ ಅದಕ್ಕೆ ಹೋಗ್ಬಾರ್ದನು ಅಂತ ಒಂದು ಉತ್ತರ ಬಂತು. ಏ ಇಲ್ಲ, ಯಾರನ್ನೋದು ಹೇಳಬೇಕು, ಯಾರ ಮನೆ ಅವ? ಆ ಮನಿನೂ ಇಲ್ಲ, ಈಗ ನಾನು ಇಲ್ಲೋ, ಸುಮ್ಮನೆ ಹೋಗು. ಮನಿನೂ ಇಲ್ಲ ನಾನು ಇಲ್ಲ ಅಂದಾಗ ಇನ್ನಟ್ ಪ್ರಾರಂಭ ಅಲ್ಲ. ಅವಾಗ ಇಲ್ಲ ಯಾರು ಹೇಳ್ತೀರ? ಇಲ್ಲ, ನಾನು ಆಗ್ಲೇ ಸತ್ತ ಹನ್ನೆರಡು ವರ್ಷ ಆತು, ಒಳಗೆ ಸೆಕಿ ಹೆಚ್ಚಾಗಿ ಸ್ವಲ್ಪ ಗಾಳಿಗೆ ಬಂದು ಕುಂತೀನಿ ಇಲ್ಲಿ ಮೇಲೆ, ಸುಮ್ಮನೆ ಹೋಗು. ಸತ್ತ ಹನ್ನೆರಡು ವರ್ಷದ ಮ್ಯಾಲೂ ಗಾಳಿಗೆ ಬಂದು ಕುಂದ್ರವದವ, ಮುಂದೆ ಹೊಲಕ್ಕೆ ಹೋಗ್ಕನನ್ರಿ ಅವ ಎಲ್ಲಾರ. ನಿಮಗೆ ಹೇಳ್ತೀನಿ, ಊರ್ ಕಡೆ ಮುಖ ಮಾಡಿ ಓಡುವಾಗ ಎದುರಿಗೆ ಒಬ್ಬ ಭೇಟಿ ಆದ. ಯಾಕೋ ಎಷ್ಟು ಗಾಬರಿಯಾಗಿ ಹೊಂಟಿದಿ? ಹೊಲಕ್ಕೆ ಹೋಗವ, ನೀರ್ ಹಸಕ್ ಹೋಗವ, ಇಷ್ಟೇ ಗಾಬರಿ ಆಗಿದಿ, ಏನ್ ಕೇಳ್ತೀರಿ? ಅಲ್ಲೊಬ್ಬ ಸತ್ತ ಹನ್ನೆರಡು ವರ್ಷ ಆತಂತ, ಸೆಕಿ ಹೆಚ್ಚಾಗಿ ಬಂದು ಮ್ಯಾಲ್ ಕುಂತಾನಂತ ಅಂದ. ಅವ ನಂಗೆ ಪರಿಚಯ ಇಲ್ಲ ಬಿಡಪ್ಪ, ಯಾಕಂದ್ರ ನಾ ಇಪ್ಪತ್ನಾಲ್ಕು ವರ್ಷ ಆತ ಆಗ್ಲಿ ಅಂದಿವ. ಇವನಿಗೆ ಬ್ಯಾಸರಾಗಿ ವಾಯುವಿಹಾರ ಮಾಡಕತ್ತಿಂತೀವ, ಅಡ್ಡಾಡಕ್ ಟೈಮ್ ಪಾಸ್. ಒಂದ್ ಕಡೆಗೆ ಕುಂತಾವ, ಇನ್ನೊಂದು ಕಡೆಗೆ ಅಡ್ಡಾಡಕತ್ಯಾವ. ಊರು ಮುಟ್ಟಿದ, ಒಬ್ರು ಯಾರೋ ಸೇರ್ಕೊಂತ ಕುಂತಿದ್ರು. ಅವು ಬೆಂಕಿಗೆ ಹೆದರ್ತಾವ ಅನ್ನೋದು ಯಾರೋ ಇವಾಗ ಹೇಳಿದ್ರು, ಇದು ಊರಾಗಿಂದ ಇರ್ಬೇಕಂತ ಹೇಳಿ. ಯಜ ಅಂದ, ಬಾತಮ್ಮ ಯಾಕ ಬಾ. ಹೋಗಿ ಮಗ್ಗಲ್ ಕೂತ್ಕೊಂಡು ಅಲ್ಲಿ ಹನ್ನೆರಡು ವರ್ಷದ್ದು, ದಾರ್ಯಾಗ ಇಪ್ಪತ್ನಾಲ್ಕು ವರ್ಷದ್ದು, ಯಾವಾಗ ನಿಂಗ್ ಭೇಟಿಯಾಗಿದ್ವೇನು? ಇಲ್ಪ, ನಾ ಮೂವತ್ತಾರು ವರ್ಷ ಆತು. ಅದಕ್ಕೆ ಹೇಳ್ತಾನ ಪ್ರಭು, ಸತ್ತ ಹೆಣ ತಿರುಗುವುದ ಕಂಡು ಆನು ಬೆರಗಾದೆ ಗುಹೇಶ್ವರ. ಈ ಇಂದ್ರಿಯಗಳು ಅದಾವಲ್ಲ, ಇವು ಹಾವುಗಳಿದ್ದಂಗ. ಮನುಷ್ಯ ಅನ್ನುವಂಥವನನ್ನ ಅವು ಕೊಂದು ಹಾಕ್ತವೆ ಎರಡು ಹಲ್ಲುಗಳಿಂದ. ಯಾವವು ಎರಡು ಹಲ್ಲುಗಳು? ಅಹಂಕಾರ ಮತ್ತು ಮಮಕಾರ ಅನ್ನುವಂಥ ಎರಡು ಹಲ್ಲುಗಳೇನದಾವಲ್ಲ, ಆ ಹಲ್ಲುಗಳೇನಾದ್ರೂ ಮನುಷ್ಯನಿಗೆ ನಟ್ರೆ ಆ ಮನುಷ್ಯ ಬದುಕೋದೇ ಕಷ್ಟ, ಅವ ಸತ್ತ ಹೋಗ್ತಾನೆ. ಹಾಗಾಗಿ ಈ ಕಣ್ಣಿನ ಸಂತೋಷಕ್ಕಾಗಿ ಹೋಗುವುದನ್ನ ನಾವು ನಿಲ್ಲಿಸಬೇಕು, ನಿಲ್ಲಿಸಬೇಕು. ಸ್ತ್ರೀ ಮಾತ್ರಂ ನೇತ್ರ ದತ್ತಲ್ ಸುಳಿದೊಡೆ ಮನ ವಿಭಾಗಮಾಗುತ್ತೆ, ಸ್ಥಾಪಸ್ತೋಮಮಂ ಕೈಮೀರೆ ಲಜ್ಜಾರಸ ಮುಡುಗೆ. ಹರಿಹರ ಬರ್ಕೊಂತ ಹೋಗ್ತಾನೆ ಹಿಂಗ. ಸುಮ್ಮನೆ ಹಿಂಗ ನೋಡಿದ್ರೆ ಸಾಕು, ಮನಸ್ಸು ಎರಡಾಗಿ ಬಿಡುತ್ತ ಅಂತ ಹೇಳ್ತಾರ ಅವರು. ವಿಶ್ವಾಮಿತ್ರಂ ಪರಾಶರ ಪ್ರಭೃತಯೋ ವಾತಾಂಬು ಪರ್ಣಾಶನಾಹ.